ಹಾಂ, ಎಷ್ಟು ಟೈಮ್ಗೆ ಹೋದವ್ರಿ ಇಲ್ಲಿ?
ಇಲ್ಲಿ ಒಂದು ನಮ್ಮೊಂದು ಎಪ್ಪತ್ತೆಮ್ಮೆ ಇದಾವೆ.
ಎಲ್ಲಿ ತಂದಾರಣ್ಣಪ್ಪ?
ಇವಿಲ್ಲಿ ನಾವು ಮೂಡಲಗಿ ಮಾರ್ಕೆಟು, ಗೋಕಾಕ್ ಮಾರ್ಕೆಟು, ಮಿರಜ.
ಹ್ಞೂ
ಇಲ್ಲಿ ಜಾಫರಾಬಾದಿ ಅದಾವ, ಮುರ್ರಾ ಅದಾವ, ಕರ್ನಾಳ ಅದಾವ, ನಮ್ಮ ದೇಶಿ ತಳಿ ಅದಾವ ಅದಾವ ನಮಗೆ ಟೋಟಲ್ ಒಂದು ನೂರ ಮೂವತ್ತ ಮೂವತ್ತೈದು ನಲ್ವತ್ತು ಹಾಕೋ ಆಕಳು ಎಮ್ಮೆ ಸೇರಿ.
ಹ್ಞೂ ಹ್ಞೂ ಹಾಲು ಎಷ್ಟು ಅದಾರಣ್ಣ ದಿನ?
ಆ ಡೈಲಿ ಒಂದು ಐದುನೂರಿಂದ ಆರುನೂರು ಲೀಟ್ರ್. ಕರಗಳು ಒಂದು ಇಪ್ಪತ್ತಕ್ಕೆ ಇಪ್ಪತ್ತು ಹೈಯೆಸ್ಟ್ ಹದಿನಾರು ತನ ಲೀಟ್ರ್ ತನಕ ಕೊಡ್ತೀವಿ.
ಹ್ಞೂ
ಮಾರ್ತೇವೆ ಎಮ್ಮೆನ ಮಾರ್ತೀವಿ.
ಹ್ಞೂ
ಆಕಳ ಒಂದು ಐವತ್ತು ಐವತ್ತೈದು ಅದಾವ. ಎರಡು ಟೈಮ್ ಸೇರಿ ಒಂದು ಮುನ್ನೂರು ಐತಿ. ಹದಿನೈದು ವರ್ಷ ಶೆಡ್ ಕಟ್ಟಾಕ ಎರಡು ಶೆಡ್ ಕೂಡಿ ಒಂದು ಇಪ್ಪತ್ತೈದು ಲಕ್ಷ ತನಕ, ಒಂದೊಂದು ಹತ್ತು ಹದಿನೈದು ವರ್ಷದಾಗ ಇಷ್ಟ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ತನಕ ಅದಾವ ನಮ್ದು.
ಹ್ಞೂ
ತಿಂಗಳ ನಮ್ಮದೊಂದು ಐದು ಐದೂರಿಂದ ಆರು ಲಕ್ಷ ಆರು ಲಕ್ಷ ತನಕ, ಒಂದೂರಿಂದ ಎರಡು ಕೋಟಿ ತನಕ.
ನಮಸ್ಕಾರ ರೀ. ಇವತ್ತು ಗುಜನಾಟಿಗೆ ಬಂದೆವು ಡೈರಿ ಫಾರ್ಮ್ ನೋಡಕ್ಕೆ. ಎಪ್ಪತ್ತು ಎಮ್ದವು, ಐವತ್ತೈದು ಆಕಳದಾವು, ಟೋಟಲ ನೂರ ಅರವತ್ತು ದನ ಅದಾವು. ಹೆಂಗೆ ಮೇಂಟೈನ್ ಮಾಡ್ತಾರೆ ನೋಡಿ. ಹಾಂ, ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ, ನಿಮ್ಮ ಪರಿಚಯ ಹೇಳ್ರಿ ಒಂದು ಸ್ವಲ್ಪ.
ನಮ್ಮ ಹೆಸರು ರೀ, ನಮ್ಮ ಹೆಸರು ಬೊಬ್ಬರು ಅಣ್ಣ ರಾಮಪ್ಪ ಬಂಡ್ರೋಳಿ ಅಂತೇಳಿ, ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್, ಗುಜನಟ್ಟಿ, ತಾಲೂಕ ಮೂಡಲಗಿ, ಜಿಲ್ಲಾ ಬೆಳಗಾವಿ.
ಹಾಂ ಹಾಂ ಊರು ರೀ? ಹ್ಞೂ ಹ್ಞೂ ಅಣ್ಣ, ಈ ಶೆಡ್ ಹೆಸರೇನು ರೀ?
ಶೆಡ್ ಇದಕ್ಕೆ ಗುಜನಟ್ಟಿ ಡೈರಿ ಫಾರ್ಮ್ ಅಂತ ಕರೀತಾರೆ, ಇಲ್ಲ ಟಿ ಪಿ ಒಳಗೆ ಗೋಟಿ ಅಂತ ಕರೀತಾರೆ, ಇಲ್ಲ ರಾಮನ್ ಸಾವ್ಕಾರ್ ಗೋಟಿ ಅಂತ ಕರೀತಾರೆ.
ಹ್ಞೂ, ಫಾರ್ಮ್. ಹಾಂ ಹ್ಞೂ
ಇಲ್ಲಿ ಗುಜನಟ್ಟಿ ಡೈರಿ ಐತಿ.
ಹಾಂ, ಎಷ್ಟು ಟೈಮ್ಗೆ ಹೋದವ್ರಿ ಇಲ್ಲಿ?
ಇಲ್ಲಿ ಒಂದು ನಮ್ಮೊಂದು ಎಪ್ಪತ್ತೆಮ್ಮೆ ಇದಾವೆ ರೀ.
ಹ್ಞೂ
ಈಗ ಸದ್ಯಕ್ಕೆ ಎಪ್ಪತ್ತೆಮ್ಮೆ ಇದಾವೆ, ಒಂದು ಐವತ್ತು ಐವತ್ತೈದು ಆಕಳ ಅದಾವ.
ಹ್ಞೂ ಹ್ಞೂ ನಾ ಎಲ್ಲ ಮನೆಯವರು ತಕೊಂಡು ತಂದ್ರಣ್ಣ?
ಏ ಎಲ್ಲ ಕೊಂಡು ತಂದಿದ್ದೀವಿ.
ಹ್ಞೂ
ಸ್ವಲ್ಪ ಸ್ವಲ್ಪ ಹಂಗೆ ತೊಡೆ ಮನೆ ಅದಾವ, ಆಕಳುಗಳು ಹೆಚ್ಚಿಗೆ ಮನೆ ಅದಾವ, ಎಮ್ಗಳೆಲ್ಲ ಕೊಂಡು ತಂದಿದ್ದು ಹೆಚ್ಚು ಜಾಸ್ತಿ.
ಹ್ಞೂ ಹಾಂ, ಎಲ್ಲಿ ತಂದಾರ ನಾವು?
ಇವಿಲ್ಲಿ ನಾವು ಮೂಡಲಗಿ ಮಾರ್ಕೆಟು, ಗೋಕಾಕ್ ಮಾರ್ಕೆಟು, ಮಿರಜ ಹಿಂಗೆ ಮಾರ್ಕೆಟ್ದಾಗ ತರ್ತೀವಿ.
ಹ್ಞೂ ಹ್ಞೂ
ಎಲ್ಲ ವ್ಯಾಪಾರಿಗರ ವ್ಯಾಪಾರಸ್ಥರು ತಂದು ಕೊಡ್ತಾರೆ, ನಾವು ಡೈರೆಕ್ಟ್ ಹೋಗಿ ತೊಗೊಂಬರ್ತೀವಿ.
ಹ್ಞೂ ಹರ್ಯಾಣಕಾಯಿ?
ಹರಿಯಾಣ ಅಂತೂ ಏನು ಹೋಗಿಲ್ಲ ರೀ ನಾವು, ಇಲ್ಲೇ ಎಲ್ಲ ವ್ಯಾಪಾರಸ್ಥರು ಕೊಟ್ಟಿದ್ದು ಅದಾವ.
ಹ್ಞೂ
ಅದ್ರ ಹರಿಯಾಣ ತಳಿ ಎಲ್ಲ ಅದಾವ ಇಲ್ಲಿ.
ಹ್ಞೂ ಯಾವ್ಯಾವ ತಳಿ ಇದಾವಣ್ಣ?
ಇಲ್ಲಿ ಜಾಫರಾಬಾದಿ ಅದಾವ, ಮುರ್ರಾ ಅದಾವ, ಕರ್ನಾಳ ಅದಾವ, ನಮ್ಮ ದೇಶಿ ತಳಿ ಅದಾವ ಅದಾವ.
ಹ್ಞೂ ಹ್ಞೂ ಎಷ್ಟು ಅದಾವ್ರಣ್ಣ?
ನಮ್ಗೆ ಟೋಟಲ್ ಒಂದು ನೂರ ಮೂವತ್ತ ಮೂವತ್ತೈದು ನಲ್ವತ್ತು ಹಾಕೋ ಆಕಳು ಎಮ್ಮೆ ಸೇರಿ.
ಹ್ಞೂ ಹಾಲು ಎಷ್ಟು ಅದಾವ್ರಣ್ಣ ದಿನ?
ಆ ಡೈಲಿ ಒಂದು ಐದುನೂರಿಂದ ಆರುನೂರು ಲೀಟ್ರ್.
ಹ್ಞೂ
ಹ್ಞೂ
ಅಣ್ಣ, ಡೈಲಿ ರುಟೀನ್ ಏನೇನು ಐತ್ರಿ?
ಇಲ್ಲ, ಡೈಲಿ ರೂಟೀನ್ ಅಂದ್ರೆ ಏನೈತಿ, ಬೆಳಗ್ಗೆ ನಾವು ನಾಲ್ಕು ನಾಲ್ಕೂವರೆ ಐದು ಗಂಟೆಗೆ ಹೇಳ್ತಾರೆ.
ಹ್ಞೂ
ಎಲ್ಲ ನಾವು ಮನೆಯವ್ರ ಮೊದಲೆಲ್ಲ ಗೊಬ್ಬರ ತೆಗಿತೀವಿ.
ಹ್ಞೂ
ಗೊಬ್ಬರ ತೆಗೆದು ಅವಕ್ಕೆ ಏನೇನೈತಿ ಎಲ್ಲ ಒಂದು ರೌಂಡ್ ನೋಡ್ತಾರೆ ನಮ್ಮ ಹುಡುಗರೆಲ್ಲ.
ಹ್ಞೂ
ನೋಡಿಕೊಂಡು ಅದೇನೈತಿ ಫೀಡ್ ಹಾಕಿ ಫುಡ್ ಹಾಕಿವಿ.
ಹ್ಞೂ
ಫುಡ್ ಹಾಕಿ ಏಳು ಗಂಟೆಗೆ ಹಿಂಡಾಕ್ ಕುಣ್ತೀವಿ.
ಹ್ಞೂ
ಗೊಬ್ಬರ ತೆಗೆದು ಏಳು ಗಂಟೆಗೆ ಹಿಂಡಾಕ್ ಕೂತೀವಿ ಅಂದ್ರೆ ಒಂಬತ್ತು ಒಂಬತ್ತುವರೆ ತನಕ ಹಾಲು ತೆಗೆದು ಮುಗಿಸ್ಬಿಡ್ತೀವಿ. ಎಲ್ಲ ದವಣಿ ಒಳಗೆ ನೀರು ತುಂಬಿಸಿ ಈಗ ಅದು ಮುಗಿತೈತಿ.
ಹ್ಞೂ
ಮುಗಿದ ಆಮೇಲೆ ಮೇವು ಕೊರದು ಹಾಕಿಬಿಡ್ತೀವಿ ಡೈಲಿ ರೂಟೀನ್.
ಮ್ಯಾಮ್.
ಆಮೇಲೆ ಸಾಯಂಕಾಲ ಮತ್ತೆ ನಾಲ್ಕೂವರೆ ಐದು ಗಂಟೆಗೆ ಮತ್ತೆ ಹಿಂಡಾಕ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಐದು ಐದುವರೆಗೆ ಹಿಂಡಾಕ್ ಸ್ಟಾರ್ಟ್ ಮಾಡ್ರೆ ಮತ್ತೆ ಏಳು ಗಂಟೆಗೆ ಮುಗಿಸ್ಬಿಡ್ತೀವಿ.
ಮ್ಯಾಮ್ ಏನೇನು ಕೊಡ್ತಾರಣ್ಣ?
ಮೇವು ನಾವು ಕಬ್ಬು, ಕಣಿಕಿ, ಸಜ್ಜಿ ಹುಲ್ಲ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಆಕಳದಾಗಣ್ಣ ಯಾವ ತಳಿ ಇದಾವ?
ಎಚ್ ಎಫ್ ಐತಿ ಸರ, ಗಿರ್ ಐತಿ, ತಾಡ್ಪರ್ಕರ, ಶೈವಾಲ ಮತ್ತು ಜರ್ಮನ್ ಐತಿ ಸರ.
ಹ್ಞೂ ಹ್ಞೂ
ಇವು ಆಕಳದಾವ ಸರ್. ಜವಾರಿ ಇದಾವೆ ಸರ.
ಹ್ಞೂ ಜವಾರಿ ಎಷ್ಟು ಅದಾವಣ್ಣ?
ಎಲ್ಲ ಮಾ ಜವಾರಿ ಇದಾವೆ ಸರ್. ಜವಾರಿನೂ ಒಂದು ಒಂದು ಆರು ಏಳು ಹೋರಿ ಇದಾವೆ ಸರ.
ಹ್ಞೂ ಅಣ್ಣ, ಇಲ್ಲಿ ಎಮ್ಮೆ ಒಳಗೆ ಯಾವ್ಯಾವ ತಳಿ ಅದಾವ?
ಒಂದು ಐದಾರು ಆಕಳದಾವ ಸರ. ಪಂಢರಪುರಿ, ಮುರ್ರಾ, ಬನ್ನಿ, ಜಾಫ್ರಾಬಾದಿ ಮತ್ತು ಸುರ್ತಿ ಮತ್ತು ಇನ್ನೊಂದು ಯಾವ್ದಂದ್ರೆ ಇದು ಸೊನಾರಿ ಅಂತ ಬರ್ತೈತಿ.
ಹ್ಞೂ
ಸೊನಾರಿ ಈ ತಳಿದವ್ರು ನಮ್ಮಲ್ಲಿ ಎಮ್ಮಿವ.
ಅಣ್ಣ, ಸೆಮೆನ್ ಯಾವ್ಯಾವ ಯೂಸ್ ಮಾಡ್ತೀರಿ?
ಸೆಮೆನ್ ಯಾವ್ದು ಎಚ್ ಎಫ್ ಇದ್ದಿದ್ದು ಎಚ್ ಎಫ್ ಹಾಕ್ತೀವಿ, ಗಿರ್ ಇದ್ದದ್ದು ಗಿರ್ ಹಾಕ್ತೀವಿ.
ಹ್ಞೂ
ಅಲ್ಲೇ ನಮ್ಮ ಹುಡುಗ ವೆಟರ್ನರಿ ಡಾಕ್ಟರ್ ಅದಾರ, ಅವ ಎಲ್ಲ ಮೇಂಟೈನ್ ಮಾಡ್ತಾನೆ.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಹೋರಿ ಇದೆ, ಕಾಂಕ್ರೇಜ್ ಹೋರಿ, ಅದನ್ನು ಕ್ರಾಸಿಂಗ್ ಮಾಡ್ತೀವಿ.
ಹ್ಞೂ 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 ಪಾಣಿಲಿ ಮನಿದೈತ್ರಿ?
ಎಮ್ಗಳಿಗೆಲ್ಲ ಕೋಣ ಬಿಡ್ತೀವಿ, ಕೋಣ ಕ್ರಾಸ್ ಮಾಡ್ತೀವಿ. ಮಣಿದ ಕೋಣ ಕೋಣ ಒಂದೈತ್ರಿ.
ಹ್ಞೂ ಹ್ಞೂ
ಅವು ಎಚ್ ಎಫ್ ಆಕಳಿಗೆಲ್ಲ ಎ ಬಿ ಎಸ್ ಎಲ್ಲ ಬೀಜ ಹಾಕ ನಮ್ಮ ಹುಡುಗ ಅದನ್ನೆಲ್ಲ ಡಾಕ್ಟರ್ ಇರೋದ್ರಿಂದ ಎ ಬಿ ಎಸ್ ತಳಿ ಬೀಜ ಹಾಕಿ ಅದನ್ನೇನು.
ಹ್ಞೂ ಹ್ಞೂ
ಸರ್ ನಾವು ಬ್ರೀಡಿಂಗ್ ಅಂದ್ರೆ ಸರ್ ಈಗ ಏನಿರುತ್ತೆ ಸರ್, ಮುರ್ರಾ ಒಂದು ಏನಿರುತ್ತೆ ಸರ್, ಮುರ್ರಾದ ಹಾಲು ಜಾಸ್ತಿ ಇದ್ದಿದ್ದ ಎಮ್ಮಿ ತೋತು ಸರ್.
ಹಾಂ
ನಮ್ಮ ತಾಗ ಬುಲ್ ಇರೋದು ಏನಿದೆ ಸರ್, ಅದ್ರ ಅವ್ವ ಹಾಲು ಜಾಸ್ತಿ ಐತೆ ಸರ್, ಅದ್ರ ಅಪ್ಪು ಹಾಲು ಜಾಸ್ತಿ ಐತೆ ಸರ್. ಅದನ್ನ ಸರ ಹರಿಯಾಣ ಸರ್ ಬೆಳಗಾವದವ್ರು ತಂದಿರ ಸರ್, ಅದನ್ನ ನಮ್ಗೆ ಕೊಟ್ಟು ಕಳಿಸಿರಿ ಸರ್ ಅದನ್ನ.
ಹ್ಞೂ
ಅದೀಗ ನಾವ್ ಏನ್ ಮಾಡ್ತೀವಿ ಸರ್, ಈಗ ನಮ್ದೊಂದು ಇದು ಎಮ್ಮೆ ಇರುತ್ತಲ್ಲ ಸರ್, ಇದು ಹಾಲು ಜಾಸ್ತಿ ಇರ್ತೈತಿ, ಅದಕ್ಕೆ ಅದನ್ನ ಕ್ರಾಸಿಂಗ್ ಮಾಡಿದ್ರೆ ಅದು ಹುಟ್ಟು ಕರ, ಅದು ಮುಂದೆ ಹಾಲು ಜಾಸ್ತಿ ಕೊಡುತ್ತೆ ಸರ್ ಕರ.
ಹ್ಞೂ ಹ್ಞೂ
ಕರುಗಳು ಒಂದು ಇಪ್ಪತ್ತಕ್ಕವ, ಇಪ್ಪತ್ತು ಇಪ್ಪತ್ತೈದು ಅಕ್ಕವ ಕರುಗಳು.
ಹ್ಞೂ
ಮತ್ತು ಅಲ್ಲಿ ಆಡುಗಳು ಅದಾವ, ಆಡುಗಳು ಒಂದು ಮೂವತ್ತು ಮೂವತ್ತೈದು ಅದಾವ.
ಹ್ಞೂ ಹ್ಞೂ
ಆಡುಗಳು ಹಿಂಗೆ ಅದಾವ. ಮತ್ತು ಇನ್ನೊಂದು ಮನೆ ಐತೆ ನಮ್ಮ ಹತ್ರ ಅಲ್ಲಿ, ಅಲ್ಲೊಂದು ಮನೆ ಐತಕ್ಕ ಒಂದು ಹತ್ತು ಹದಿನೈದು ಅದಾವ ಅಲ್ಲಿ ಅದಾವ.
ಹ್ಞೂ ಹ್ಞೂ ಅಣ್ಣ, ನಿಮ್ಮ ಶೆಡ್ನಾಗ ಹೈಯೆಸ್ಟ್ ಎಮ್ಮೆ ಎಷ್ಟು ಹಾಲು ಕೊಟ್ಟದ?
ಹೈಯೆಸ್ಟ್ ಹದಿನಾರು ತನಕ ಲೀಟ್ರ್ ತನಕ ಕೊಡ್ತಾವೆ, ಎರಡು ಟೈಮ್ ಸೇರಿ ಹದಿನಾರು ಲೀಟ್ರ್ ತನಕ ಕೊಡ್ತಾವೆ ನಿಮ್ಗೆ.
ಹ್ಞೂ ಹ್ಞೂ
ಹತ್ತರಿಂದ ಸ್ಟಾರ್ಟ್ ಆಗಿ ಹದಿನಾರು ತನಕ ಕೊಡ್ತಾವೆ ಹೈಯೆಸ್ಟ್ ಅಲ್ಲಿ.
ಹ್ಞೂ ಅಣ್ಣ, ಎಮ್ಗಳ ಮಾರ್ತಾರೆ, ಮಾರು ಕೊಡ್ತಾರೆ?
ಹಾಂ, ಮಾರ್ತೀವಿ ಮಾರ್ತೀವಿ ಎಮ್ಮೆನ ಮಾರ್ತೀವಿ, ತಗೋತೀವಿ.
ಹ್ಞೂ ಹ್ಞೂ
ಎಮ್ಮೆನ
ಕರುಗಳು ರೀ, ಕರುಗಳು ಮಾರ್ತಾರೆ?
ಕರುಗಳು ಕೊಡ್ತೀವಿ, ಕರ ಕೊಡ್ತೀವಿ, ಎಮ್ಮೆ ಕೊಡ್ತೀವಿ.
ಹ್ಞೂ ಹ್ಞೂ ಹೆಂಗೆ ಮೇಂಟೈನ್ ಮಾಡ್ತಾರಣ್ಣ ಕರುಗಳು?
ಕರುಗಳೇನಿಲ್ಲ, ಈಗ ಒಂದು ಮೂರರಿಂದ ನಾಲ್ಕು ತಿಂಗಳ ತನಕ ಮಲಿಗೆ ಬಿಡ್ತೀವಿ ಅವಕ್ಕೆ.
ಹ್ಞೂ
ಆಮೇಲೆ ಅವು ಮೇವು ತಿನ್ನಾಕತ್ತಿಗ್ಲೆ ಅವಕ್ಕೆ ಫುಡ್ ಬೇರೆ ಮಾಡಿಕೇಸಿಂದ ಅವಕ್ಕೆ ಹಾಕಕ್ಕೆ ಕರುಗಳು.
ಹ್ಞೂ ಪೌಡ್ರ್ ಕೊಡೋದು, ಇದನ್ನು ಪೌಡ್ರ್ ಮಿಲ್ಕ್ ಹಾಕ್ತೀರೇನು?
ಇಲ್ಲ ಇಲ್ಲ ಇಲ್ಲ, ನ್ಯಾಚುರಲ್ ಅದ, ನ್ಯಾಚುರಲ್ ಹಾಕು.
ಹ್ಞೂ ಹಾಂ ಹ್ಞೂ ಅಣ್ಣ, ಹಾಲು ಹೆಂಗೆ ಹಿಂಡ್ತಾರಣ್ಣ?
ಹಾಲೆಲ್ಲ ನಾವು ಕೈಲಲ್ಲೇ ಎಲ್ಲ ಮನೆಯವ್ರೇ ಹಿಂಡ್ತೀವಿ ನಾವು.
ಹ್ಞೂ
ಮನೆಯವ್ರು ಲೇಬರ್ ಅಂತೇನಿಲ್ಲ, ಎಲ್ಲ ಮನೆಯವ್ರೇ ಮಾಡ್ತೀವಿ ಮೇಂಟೈನ್.
ಹ್ಞೂ ಅಷ್ಟು ಎಮ್ಮೆ ಎಲ್ಲ ಕೈಲಿ ಹಿಂಡ್ತಾರೆ?
ಎಲ್ಲ ಅಷ್ಟು ಎಮ್ಮೆ ಎಲ್ಲ ಕೈಲಿ ಹಿಂಡ್ತೀವಿ.
ಹ್ಞೂ ಲೇಬರ್ ಎಷ್ಟು ಅದಾರ?
ಯು ಪಿ ಆರ್ ಒಬ್ರು ಅದಾರ ಅಷ್ಟೇ, ಯು ಪಿ ಆರ್ ಒಬ್ರು ಅದಾರ ಬಿಟ್ರೆ ಎಲ್ಲ ನಾವು ಮನೆಯವ್ರ ಮೇಂಟೈನ್ ಮಾಡ್ತೀವಿ.
ಹ್ಞೂ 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 ಅಣ್ಣ, ಆಕಳ ಎಷ್ಟು ಅದಾವ್ರಿ?
ಹ್ಞೂ ಆಕಳ ಒಂದು ಐವತ್ತು ಐವತ್ತೈದು ಅದಾವ ರೀ.
ಹ್ಞೂ ಯಾವ್ಯಾವ್ದಾರ ಆಕಳ?
ಎಚ್ ಎಫ್ ಅದಾವ, ಜರ್ಸಿ ಐತೆ, ಗೀರ್ ಅದಾವ, ಸಾಹಿವಾಲ್ ಐತಿ, ಒಂದು ಮೂರು ನಾಲ್ಕು ತಳಿ ಅದಾವ.
ಹ್ಞೂ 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 ಎಲ್ಲ ಹಾಕ್ಕೊಂಡು ತಂದಿದ್ದು ರೀ?
ಹ್ಞೂ ಹಾಂ, ಎಲ್ಲ ಕೊಂಡ್ತಿದ್ದೆ. ಸ್ವಲ್ಪ ಮಣಿ ಒಬ್ಬ ಜಾಸ್ತಿ ಅದಾವ.
ಹ್ಞೂ
ಹಾಂ, ಮಣಿ ಜಾಸ್ತಿ ಅದಾವ.
ಹಾಲು ಎಷ್ಟು ಅದಾರ ಆಕಳದು?
ಆಕಳದ ಎರಡು ಟೈಮ್ ಸೇರಿ ಒಂದು ಮುನ್ನೂರು ಇದೆ, ಎರಡು ಸೇಮ್ ಮುನ್ನೂರು.
ಹ್ಞೂ ನಾ ಆಕಳ ಮೇಂಟೆನೆನ್ಸ್ ಹೆಂಗೈತ್ರಿ ಫೀಡೆಲ್ಲ?
ಆಕಳ ಮೇಂಟೆನೆನ್ಸ್ ಅಂದ್ರೆ ಏನ, ನಾವು ಡೈಲಿ ತೊಳಿತೀವಿ, ಬೆಳಿಗ್ಗೆ ಅದು ಡೈಲಿ ತೊಳಿತೀವಿ, ಗೊಬ್ಬರ ತೆಗಿತೀವಿ, ಕಾಲಾಗ ಮ್ಯಾಟ್ ಬೇಕು ಅವಕ್ಕೆ, ಸೂಕ್ಷ್ಮ ಇರ್ತಾವ, ಎಲ್ಲ ಅಬ್ಸರ್ವ್ ಹಿಂಗೆ ನೋಡ್ಕೋಬೇಕು ಅವನ್ನ, ಹೀಟಿಂಗ್ ಗೀಟಿಂಗ್ದೆಲ್ಲ ನೋಡ್ಕೋಬೇಕು.
ಹ್ಞೂ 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 ಹೀಟ್ ಹೀಟ್ ಬಂದದನ್ನ ಹೆಂಗೆ ಐಡೆಂಟಿಫೈ ಮಾಡಿ?
ಹಿಂಗಾಗಿ ಹೀಟ್ ಬಂದಿದ್ದದ ಕೆಲವೊಂದಿಷ್ಟು ದನ ಕೊಳಿ ಬರ್ತಾವ, ಕೆಲವೊಂದಿಷ್ಟು ದನ ಅದು ಕಚ್ಚಿ ಬಾವು ಉಬ್ಬಾಸ್ತಿರ್ತೈತಿ, ಕೆಂಪಕ್ಕಾವ, ಕೆಲವೊಂದಿಷ್ಟು ದನ ಒಂದು ದನದಿಂದ ಒಂದು ದನ ಮ್ಯಾಗ ಹತ್ತಕತ್ತಾವ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮ್ಯಾಗ ಅದನ್ನ ಹೀಟಿಂಗ್ ಕೊತ್ ಮಾಡಿ.
ಹ್ಞೂ
ಒಂದೊಂದು ದಿನ ಹಾಲು ಕಮ್ಮಿ ಮಾಡ್ತಾವ, ಒಂದೊಂದು ದಿನ ಮೇವು ತಿನ್ನೋದು ಬಿಡ್ತಾವ. ಹಿಂಗಿದ್ರ ಮ್ಯಾಗ ಐಡೆಂಟಿಫೈ.
ಅಣ್ಣ, ಇವು ಆಕಳಿಗೆ ಫೀಡ್ ಏನೇನು ಹಾಕ್ತೀರಿ?
ಆಕಳ ಫೀಡ್ ಅಂದ್ರೆ ಗೋಳಿ ಪೆಂಡ, ಪೆಂಡ ಅಂದ್ರೆ ಪೆನ್ಸಿಲ್ ಹಿಂಡಿ ಬರ್ತೈತಲ್ಲ, ಪೆನ್ಸಿಲ್ ಹಿಂಡಿ ಬೂಸ ಹಾಕ್ತೀವಿ ಎರಡು ಟೈಮ್, ಎರಡು ಟೈಮ್ ಹಾಕ್ತೀವಿ.
ಹ್ಞೂ
ಅದು ಮೇವು ಮಾತ್ರ ಕಬ್ಬು, ಕಣಿಕಿ, ಸಜ್ಜಿ ಹುಲ್ಲ ಇದನ್ನ ಹಾಕ್ತೀವಿ.
ಹ್ಞೂ ಏನು ಕೊಂಡು ತೊಗೋತಾರ ನಮ್ಮ ಮನೆದಲ್ಲ?
ಇಲ್ಲ, ಕೆಲವೊಂದು ಕೊಂಡು ಬರ್ತೈತಿ, ಕೆಲವೊಂದು ಮನಿದು ಇರ್ತೈತಿ, ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಹಾಲು ಮಾತ್ರ ಕರಿದು ಮಷಿನ್ಲೆ ಮಾಡೋದು, ಆಕಳು ಎಲ್ಲ ಮಷಿನ್.
ಹ್ಞೂ ಅಣ್ಣ, ಈ ಹೈನುಗಾರಿಕೆ ಎಷ್ಟು ವರ್ಷ ತನಕ ಮಾಡಕ್ಕೆ?
ಇದು ನಮ್ಮ ಮೂಲ ಉದ್ಯೋಗ, ನಮ್ಮ ಅಜ್ಜರ ಕಾಲಕ್ಕೆ ಇರ್ತೈತಿ. ಆದ್ರೆ ಇದು ಪರ್ಟಿಕ್ಯುಲರ್ ಹೈನುಗಾರಿಕೆ ಅಂತ ಶೆಡ್ ಮಾಡಕತ್ತಿ ನಾವು ಒಂದು ಹದಿನೈದು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು.
ಹ್ಞೂ ಶೆಡ್ ಕಟ್ಟಕ್ಕೆ ಖರ್ಚು ಎಷ್ಟು ಖರ್ಚು ಬಂದು?
ಶೆಡ್ ಕಟ್ಟಾಕ ಇದೆರಡು ಶೆಡ್ ಕೂಡಿ ಒಂದು ಇಪ್ಪತ್ತೈದು ಲಕ್ಷ ತನಕ ಬಂದಿದೆ.
ಹ್ಞೂ ಎಷ್ಟು ವರ್ಷ ತನಕ ಕಟ್ಸಿ ಅಣ್ಣ?
ಇದನ್ನು ಆಕಳ ಶೆಡ್ ಕಟ್ಟಿಸಿ ಒಂದು ಐದು ವರ್ಷ ಆಯಿತು.
ಹ್ಞೂ
ಎಮ್ಮಿದು ಕಟ್ಟಿಸಿ ಮೊನ್ನೆ ಒಂದು ಎರಡು ವರ್ಷ, ಒಂದು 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 ವರ್ಷ.
ಅಣ್ಣ, ಇವು ದನಗಳೆಲ್ಲ ಇಷ್ಟೆಲ್ಲ ಒಮ್ಗೆ ತಂದರು ಅಣ್ಣ, ಎಷ್ಟಿಂದ ಎಷ್ಟು ಹಿಡಿದು ಚಾಲೂ ಮಾಡ್ರಿ ನೀವು?
ಇಲ್ಲ, ನಾವು ಎಲ್ಲ ನಾವು ಎಲ್ಲ ಅಂತಮ್ರು ಕೂಡಿ ಇದ್ದಾಗ ಮೊದಲು ಒಂದು ನಾಲ್ಕೈದು ಇದ್ದವು ನಮ್ಮ.
ಹ್ಞೂ
ಹಂತ ಹಂತವಾಗಿ ನಾವು ಮೊದಲು ನಮ್ಮನ್ನ ನನಗೆ ದೊಡ್ಡ ಹಾಲು ತುಂಬಿಸ್ತಿದ್ದ.
ಹ್ಞೂ
ನಾವು ಹಾಲು ತುಂಬಿಸೋದಿಲ್ಲ, ಇಲ್ಲಪ್ಪ ಹಾಲು ಬಿಟ್ಟು ಕೇಸಿಂದ ನೀ ಇದನ್ನ ಉದ್ಯೋಗ ಸ್ಟಾರ್ಟ್ ಮಾಡಂದಾಗ, ನಮ್ದು ಸ್ವಂತ ಮಾಡಂದಾಗ ನಾವು ಒಮ್ಮೆ ನಾಲ್ಕು ಹಂಗೆ ಎರಡು ಹಂಗೆ ತರ್ಕೋ ತರ್ಕೋ ತರ್ಕೋತ ಈಗ ಒಂದು ಹತ್ತು ಹದಿನೈದು ವರ್ಷದಾಗ ಇಷ್ಟಾಗಿ ಬೆಳೆದ್ಬಿಟ್ಟು.
ಹ್ಞೂ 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 ನಾ ಕರುಗಳು ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ ಆಕಳು?
ಕರುಗಳು ಮೇಂಟೆನೆನ್ಸ್ ಅಂದ್ರೆ ಏನ, ಇಳಿದ ತಕ್ಷಣ ನಾವು ಕರ ಹೊರಗೆ ತೆಗೆ ತೆಗೆದ ತಕ್ಷಣ ಅವ್ರ ಕರುಗಳು ಎಂಬ ಆಕಳು ತೋರ್ಸಂಗಿಲ್ಲ, ಅವಕ್ಕೆ ಮಲಿ ಕೆಚ್ಚಲ್ಗೆ ಬಿಡಂಗಿಲ್ಲ.
ಹ್ಞೂ ಹ್ಞೂ
ಅವಕ್ಕೆ ಬುಟ್ಟ್ಯಾಗನ ಕೂಡಿಸಿ ರೂಢಿ ಮಾಡಿ ಎರಡು ಟೈಮ್ ಬುಟ್ಟ್ಯಾಗ ಹಾಲು ಕುಡ್ಸ್ಕೊತ ಹೋಗ್ಬಿಡ್ತೀವಿ.
ಹ್ಞೂ
ಒಂದು ಐದು ಆರು ತಿಂಗಳ ತನಕ, ಆರು ತಿಂಗಳ ನಂತರ ಫುಡ್ ಹಾಕೋತ ಹೋಗ್ತೀವಿ.
ಈಗ ಎಷ್ಟು ಕರ ಅದಾವ?
ಇಲ್ಲೊಂದು ಹದಿನೈದು ಕರ ಅದಾವ, ಒಂದು ಹದಿನೈದು ಕರ ಅದಾವ.
ಹ್ಞೂ ಇವಕ್ಕೆ ಯಾವ ಸಾಮಾನು ಯೂಸ್ ಮಾಡ್ತಾರಣ್ಣ?
ಇವಕ್ಕೆ ಎಚ್ ಎಫ್ ಎಚ್ ಎಫ್ ಒಳಗೆ A B S A B S ಮಾಡ್ತೇವೆ.
ಹ್ಞೂ A B ಹ್ಞೂ ಹ್ಞೂ ಗೀರ್ ಎಟ್ಟದವಣ್ಣ?
ಗೀರ್ ಗೀರ್ ಹಾಕ್ತೀವಿ. ಕಿಲಾರಿ ಇದ್ದಿದ್ದು ಕಿಲಾರಿ, ಗೀರ್ ನಾಲ್ಕು ಅದಾವ, ಕಿಲಾರಿ ಒಂದು ಐದು ಅದಾವ, ಕಿಲಾರಿ ಐದು ಅದಾವ.
ಹ್ಞೂ ಕಿಲಾರಿ? ಹ್ಞೂ ನಾ ಗೊಬ್ಬರ ವೇಸ್ಟೇಜ್ ಏನು ಮಾಡ್ತಾರಣ್ಣ?
ಇಲ್ಲ, ನಾವು ನಮ್ಮ ಹೊಲಕ್ಕೂ ಹಾಕ್ತೀವಿ.
ಹ್ಞೂ
ಎಕ್ಸ್ಟ್ರಾ ಇದ್ದಿದ್ದು ಒಮ್ಮೆಗೆ ಕೊಟ್ಟು ಬಿಡ್ತೀವಿ, ಮಾರ್ತೀವಿ.
ಹ್ಞೂ
ವರ್ಷಕ್ಕೆ ಆರು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ, ಒಂಬತ್ತು ಲಕ್ಷ ಗುತ್ತಿಗೆ ಕೊಟ್ಟು ಬಿಡ್ತೀವಿ, ಒಟ್ಟು ಮಾರ್ತೀವಿ.
ಹ್ಞೂ ಹ್ಞೂ ಹೊಲ ಎಷ್ಟು ಹೊಲ ಎಷ್ಟೈತಣ್ಣ?
ಹೊಲ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೆರಡು ಎಕರೆ ತನಕ.
ಹ್ಞೂ ನಾ ಎಚ್ ಎಫ್ ಒಳಗೆ ಹೈಯೆಸ್ಟ್ ಎಷ್ಟು ಲೀಟ್ರ್ ಕೊಟ್ಟವಣ್ಣ ಹಾಲು?
ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ತನಕ ಅದಾವ ನಮ್ಮಲ್ಲಿ.
ಅಣ್ಣ, ನಿಮ್ಮದು ಆದಾಯ ಎಷ್ಟೈತಣ್ಣ ಈಗ ಹೈನುಗಾರಿಕೆಯಿಂದ?
ಹೈನುಗಾರಿಕೆ ಅಂದ್ರೆ ತಿಂಗಳ ನಮ್ಮದೊಂದು ಐದು ಐದೂರಿಂದ ಆರು ಲಕ್ಷ ಆರು ಲಕ್ಷ ತನಕ ಹಾಲಿನ ಬಿಲ್ ಆಕೈತಿ.
ಹ್ಞೂ
ಅದ್ರಾಗ ಏನೋ ಒಂದು ಐದು ನಾಲ್ಕು ನಾಲ್ಕೂವರೆ ಐದು ಲಕ್ಷ ತನಕ ಖರ್ಚು ವೆಚ್ಚ ಹೋಗ್ತೈತಿ.
ಹ್ಞೂ
ಉಳ್ದು ನಮಗೆ ಅದ ಉಳಿತೈತಿ, ಗೊಬ್ಬರ ಉಳಿತೈತಿ, ನಮ್ಮ ಉಣ್ಣಕ್ಕೆ ಹಾಲು ಉಳಿತೈತಿ.
ಹ್ಞೂ
ಇದಾದ
ಅಣ್ಣ, ಟೋಟಲ್ ನೆಟ್ವರ್ಕ್ ಎಷ್ಟೈತ್ರಣ್ಣ ಇದು ಹೈನುಗಾರಿಕೆ?
ಇದ್ರ ಟೋಟಲ್ ಎಕ್ಸ್ಪೆಂಡಿಚರ್ ಆಗಿದ್ದು ಆಯ್ತು.
ಹ್ಞೂ
ನಮ್ಮ ದನಗಳು ಇದು ಎಲ್ಲ ಖರ್ಚು, ನಮ್ಮ ಮಷೀನು ಎಲ್ಲ ತೆಗೆದು ಶೆಡ್ ಗಿಡ್ ತೆಗೆದು ಒಂದು ಒಂದೂವರೆಯಿಂದ ಎರಡು ಕೋಟಿ ತನಕ, ಒಂದೂವರೆಯಿಂದ ಎರಡು ಕೋಟಿ ತನಕ ಇರ್ಬೋದು.
ಹ್ಞೂ ನಾ ಯುವಕರಿಗೆ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಯುವಕರು ಮಾಡೋರಂದ್ರೆ ಏನು ಆಸಕ್ತಿ ಇದ್ರೆ ಮಾಡ್ಬೋದು, ಏನು ತಪ್ಪಿಲ್ಲ, ಲಾಭ ಐತಿ.
ಹ್ಞೂ ಹ್ಞೂ
ಈಗಿನ ಸ್ಪರ್ಧಾತ್ಮಕ ಜಗತ್ತೊಳಗೆ ಯುವಕರಿಗೆ ಎಲ್ಲ ನೌಕರಿ ಹತ್ತಂಗಿಲ್ಲ ಸಾಲಿ ಕಲಿತರು.
ಹ್ಞೂ ಹ್ಞೂ
ಮತ್ತು ಅದ್ರಾಗ ನಮ್ಮ ರೈತರಿಗೆ ಇದು ಉಪಕಸಬು ಇರೋದ್ರಿಂದ ಇದನ್ನ ಲಾಸ್ ಅಂತ ಏನಿರಂಗಿಲ್ಲ, ಮಾಡ್ಕೊಂಡ್ರೆ ಒಳ್ಳೇದೈತಿ ಒಳ್ಳೈತಿ.
ಹ್ಞೂ
ಅದ್ರಾಗ ಅದ್ರ ಆಸಕ್ತಿ ಇರ್ಬೇಕು, ಆಸಕ್ತಿ ಇದ್ರೆ ಒಳ್ಳೇದೈತಿ ಯುವಕರಿಗೆ.
ಹ್ಞೂ ಅಣ್ಣ, ಮಿನಿಮಮ್ ಎಷ್ಟು ಹಿಡಿದು ಮಾಡ್ರೆ ಲಾಭ ಆಕತ್ತಂತಾರೆ?
ಇಲ್ಲ, ಯಾರಾಗಾದ್ರೆ ಕೆಲವೊಂದಿಷ್ಟು ಜನ ಹೆಂಗೆ ಮಾಡ್ತಾರ, ಏನೋ ಒಂದು ಅಮೌಂಟ್ ಇರ್ತೈತಿ, ಹೆಂಗೋ ಇರ್ತೈತಿ, ದುಡ್ಡು ಇರ್ತೈತಿ ಅಂತೇಳಿ ಹಾಯಿ ತಂದು ಮಾರಿ ಲಾಸ್ ಆಗ್ತಾರೆ.
ಹ್ಞೂ
ಅದೇ ಅಲ್ಲಿ ಆಜು ಬಾಜು ಸುತ್ತಮುತ್ತ ಯಾರಿಗೆ ಆದ್ರೂ ಪರಿಚಯ ಇದ್ರು ರಿಲೇಷನ್ ರಿಲೇಷನ್ದಾಗ ಏನಾಕೈತಿ, ಇಲ್ಲ ನಾ ಆಕಳ ತನ್ನಿ, ಎಮ್ಮೆ ತಂದಿನಿ, ಇಷ್ಟು ತನ್ನಿ, ಶೆಡ್ಗೆ ಇಷ್ಟು ಖರ್ಚು ಮಾಡಿ, ಆಕಳಿಗೆ ಇಷ್ಟು ಮಾಡಿ ಅಂತೇಳಿ ಲಾಸ್ ಆಕಾರ.
ಹ್ಞೂ
ಅದ್ರ ನಾವು ಒಂದು ಎರಡು ತಂದು ಅದ್ರ ಬದಲು ಅನುಭವ ತಗೊಂಡು ಮೂರು ನಾಲ್ಕು ಐದು ಹತ್ತು ಹಿಂಗೆ ಮಾಡ್ಕೋತಂದ್ರ ಲಾಭದಾಯಕ ಅನಿಸ್ತೈತಿ.
ಹ್ಞೂ ಹ್ಞೂ
ಯಾಕಂದ್ರೆ ಅದ್ರ ಬದಲು ನಾಲೆಜ್ ಬರ್ತೈತಿ. ಈ ಒಮ್ಮೆ ತರೋದ್ರಿಂದ ಲಾಸ್ ಆಕೈತೆ ಅಂತ ನನ್ನ ವಿಚಾರ.
ಹ್ಞೂ ತಿಳ್ಕೊಂಡು ಮಾಡ್ರೆ ಲಾಭ.
ಹಾಂ, ತಿಳ್ಕೊಂಡು ಈಗ ಯಾರ ಡೈರಿಗಳಿಗೆ ಹೋಗೋದು, ಎಲ್ಲಿ ದನ ಚಲೋ ಸಿಗ್ತಾವ, ಯಾರ ಡೈರಿ ಮಾಡ್ಯಾರ ಅವ್ರು ಸ್ವಲ್ಪ ನೋಡ್ಕೊಂಡು ತಿಳ್ಕೊಂಡು ಅವ್ರ ಫುಡ್ ಹೆಂಗೆ ಹಾಕಾರ, ಏನು ಮಾಡ್ತಾರೆ, ಅವ್ರು ಯಾವ ಟೈಮ್ ಏನೇನು ಕೆಲಸ ಮಾಡ್ತಾರೆ, ಶಮನಕ್ಕೆ ಬಂದಾಗ ಹೀಟಿಗೆ ಬಂದಾಗ ಏನು ಮಾಡ್ಬೇಕು, ಹಿಂಗೆಲ್ಲ ತಿಳ್ಕೊಂಡು ಮಾಡಿದ್ರೆ ಒಳ್ಳೇದಿರ್ತೈತಿ.
ಹ್ಞೂ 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 ಹ್ಞೂ
ಕೆಚ್ಚಲು ಬಾವು ಬಂದರೆ ಏನು ಮಾಡ್ಬೇಕು, ಜ್ವರ ಬಂದರೆ ಏನು ಮಾಡ್ಬೇಕು, ಅಂದ್ರೆ ಟ್ರೀಟ್ಮೆಂಟ್ ಆಯ್ತು, ಎಲ್ಲ ಆಯಿತು.
ಹ್ಞೂ ಹ್ಞೂ
ಅದ್ರ ಬದಲು ಸಂಪೂರ್ಣ ಆ ದನಗಳ ಬದಲು ತಿಳ್ಕೊಂಡ್ರೆ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯತೆ. ನಮ್ಮದು ಹೆಂಗೈತಿ, ನಮ್ಮ ಪ್ರತಿಯೊಂದು ಕುಟುಂಬರು, ನಮ್ಮ ಮಕ್ಕಳು ಹಿಡ್ಕೊಂಡು, ನಮ್ಮ ಹೆಣ್ಣು ಮಕ್ಕಳು ಹಿಡ್ಕೊಂಡು, ನಮ್ಮ ಅಣ್ಣ ತಮ್ಮಂದ್ರು ಹಿಡ್ಕೊಂಡು ಪ್ರತಿಯೊಬ್ಬರು ಅದ್ರ ಮೇಲೆ ಅಬ್ಸರ್ವ್ ಐತಿ, ಪ್ರತಿಯೊಬ್ಬರಿಗೂ ನಾಲೆಜ್ ಐತಿ ಅನ್ನೋದ್ಲೆ ನಮ್ದು ಇಷ್ಟು ದೊಡ್ಡದಾಗಿ ಬೆಳೆದೈತಿ.
ಹ್ಞೂ ಹ್ಞೂ
ಹಿಂಗಾಗಿ ನಮಗೆ ಅದ್ರ ಬದಲು ಏನು ಬೇಜಾರು ಅನ್ಸಿಲ್ಲ.
ಹ್ಞೂ
ಕೆಲವೊಂದು ಜನ ಏನು ಮಾಡ್ತಾರ, ಮಾಲ್ಕಿ ಒಬ್ರು ಹಾಕಾರ, ಉಳ್ದವ್ರೆಲ್ಲ ಐಡಾನೇ ಇರಂಗಿಲ್ಲ.
ಹ್ಞೂ ಹ್ಞೂ
ಅವ್ರೊಬ್ರು ಇದ್ರೆ ಮಾತ್ರ ಅದು ನಡಿತೈತಿ, ಅವ್ರು ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ.
ಹ್ಞೂ
ನಮ್ಮದು ಹಂಗಿಲ್ಲ, ಯಾರೇ ಇರಲಿ ಅವ್ರು ಅದು ಏನ ಬಂದ್ರು ಪ್ರತಿಯೊಂದು ದನದ ಅಬ್ಸರ್ವಿಂಗ್ ಇರುತ್ತೆ.
ಹ್ಞೂ
ಹಿಂಗಂತಲೇ ನಮಗೆ ಏನು ಅದ್ರ ಬದಲು ಲಾಸ್ ಅನ್ಸಿಲ್ಲ, ನಮಗೆ ಬೇಜಾರು ಅನ್ಸಿಲ್ಲ ಅದ್ರ ಬಗ್ಗೆ.
ಹ್ಞೂ
ಅದು ನಮಗೆ ಖುಷಿ ಐತಿ ಮಾಡಿದ್ದು.
ಅಣ್ಣ, ನೆಕ್ಸ್ಟ್ ಪ್ಲ್ಯಾನ್ ಏನೈತ್ರಿ?
ನೆಕ್ಸ್ಟ್ ಪ್ಲ್ಯಾನ್ ಅಂದ್ರೆ ಏನ, ನಾವು ಹಂತ ಹಂತವಾಗಿ ಮೊದಲೊಂದು ಹಳಿ ಶೆಡ್ ಇತ್ತು, ಅದನ್ನ ತೆಗೆದಿವಿ.
ಹ್ಞೂ ಹ್ಞೂ
ಜನ ದನಗಳಿಗೆ ಅಸ್ತವ್ಯಸ್ತ ಆಗೈತಿ, ಹೊಸ ಟೆಕ್ನಾಲಜಿ ಪ್ರಕಾರ ಇದನ್ನ ಮಾಡಿದೀವಿ.
ಹ್ಞೂ
ಇನ್ನೊಂದು ಬೇಕಂತೇಳಿ ಅದನ್ನ ಮಾಡಿದೀವಿ.
ಹ್ಞೂ
ಈಗ ನೆಕ್ಸ್ಟ್ ಇನ್ನು ಹೊಸ ಇದ್ರೊಳಗೆ ಓಪನ್ ಶೆಡ್ ಅಂತ ಬರ್ತೈತಿ, ಓಪನ್ ಶೆಡ್ ಮಾಡ್ಬೇಕಂತ ಐತಿ.
ಹ್ಞೂ
ಓಪನ್ ಶೆಡ್ ಮಾಡೋದು ಮಾಡಿ ಇನ್ನೊಂದು ಸ್ವಲ್ಪ ದನ ತರ್ಬೇಕಂತ ವಿಚಾರ ಐತಿ.
ಹ್ಞೂ.
ನಮ್ಮ ಕರ್ನಾಟಕ ಡೈರಿ ಫಾರ್ಮ್ಗೆ ಗುಜನಟ್ಟಿಗೆ ಬಂದು ಕಿರಣ್ ಹಳಿಂಗ್ಳಿ ಯೂಟ್ಯೂಬ್ ಚಾನಲ್ದವರು ಸುಟ್ಟಟ್ಟಿಯಿಂದ ಬಂದು ನಮ್ಮ ಜಾನುವಾರು ಸಾಕಾಣಿಕೆ ಬಗ್ಗೆ ಮಾಹಿತಿ ತಿಳಿದುಕೊಂಡು ಬಿತ್ತರಿಸಿದ್ದಕ್ಕಾಗಿ ತಮಗೆ ನಮ್ಮ ಡೈರಿ ಫಾರ್ಮ್ ವತಿಯಿಂದ ಹಾಗೂ ನಮ್ಮ ಕುಟುಂಬ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.